ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಅಂತೂ ಸೂಪರ್ ಆಗಿದ್ದೀವಿ. ವ್ಲಾಗ್ ಇವಾಗ ಶುರು ಮಾಡೋಣ. ನಿಮ್ಮ ಮಗ ನಮ್ಮ ವಿಜಯ್ ಒಂದೇ ಒಂದು ಲೈಕ್ ಮಾಡಿ, ವಿಡಿಯೋನ ಫುಲ್ ನೋಡಿ, ಸ್ಕಿಪ್ ಮಾಡಲ್ಲೇ. ಹಂಗೆ ಹೇ ಖುಷಿ, ಯಾಕೆ ಬಂದಿದ್ಯಾ? ನಮ್ಮ ದಿವಂಗೆ ಬಿಡಿಸ್ಕೊಟ್ರೆ ಇಲ್ಲೆಲ್ಲ ಎಳ್ಸಿದೀನಿ ಫ್ರೆಂಡ್ಸ್. ಕೆಲ್ಸದ ಕೆಲಸ ತಿನ್ನಕ್ಕೆ ಅಂತ ಕೊಟ್ರೆ ಕೆಲ್ಸದ ಕೆಲಸ ಕೊಡ್ತಾರೆ ನಮ್ಮ ಮಕ್ಕಳು. ಬ್ಯಾಡ್ ಬಾಯ್ಸ್ ಇಬ್ರು. ಏನಾಗ್ಬಿಟ್ಟಿದ್ ಗೊತ್ತಾ ಮುತ್ತು?
ಹ್ಞೂ.
ಅವಾಗ ಫಸ್ಟ್ ಮೆಚೂರಾಗಿ ಟೈಮು ನಂದು ಮುಖದಲ್ಲೆಲ್ಲ ಫುಲ್ಲು ಪಿಂಪಲ್ಲು ಗುಳ್ಳೆ ಗುಳ್ಳೆ ಆಗ್ಬಿಟ್ಟಿತ್ತು. ನಮ್ಮಮ್ಮ ಏನನ್ಬೇಕು ಅವಾಗ ಗೊತ್ತಿರ್ಲಿಲ್ಲ ನಮ್ಮ ಅಮ್ಮಂಗೂ ಅನ್ಸುತ್ತೆ. ಅವು ಇನ್ನೂ ಅವಾಗ ಇದನ್ನ ಮೂಗ್ ಸೋರ್ಕೊಂಡ್ರೆ ಗುಳ್ಳೆ ಹೋಗುತ್ತೆ ಅಂತ, ಇದು ಒಣಗಿಸ್ಬಿಟ್ಟು ಪುಡಿ ಮಾಡಿ ಹಾಕೊಂಡ್ರೆ ಓಕೆ ಬಿಡು.
ಹ್ಞೂ. ಹಂಗೆ.
ಹಂಗೇನೆ ಸವರ್ಕೊಂಡ್ಬಿಟ್ಟು ಮುಖ ಎಲ್ಲ ಉರಿ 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 ಹಾಕೋಬಿಟ್ಟು ಅದು ಫಜೀತಿ ಆಗಿತ್ತು. ಈಗಲೂ ನೆನ್ಸ್ಕೊಂಡ್ರೆ ನಗು ಬರುತ್ತೆ ಆ ಟೈಮ್ನ. ನಾವು ಪಿರಿಯಾಪಟ್ಟಣಕ್ಕೆ ಹೋದಾಗ್ಲೂ ಅಷ್ಟೇ ನಮ್ಮನೆ ತೋರ್ಸೋಕ್ಕಾಗ್ಲಿಲ್ಲ ಅಲ್ವಾ, ಕಟ್ಟಿ ಅರ್ಧ ಬರ್ಧ ಮಾಡಿ ನಿಲ್ಸಿದ್ವಿ.
ಹ್ಞೂ.
ತೋರ್ಸೋಣ ಅನ್ಕೊಂಡೆ ಫ್ರೆಂಡ್ಸ್, ಅದು ಅಷ್ಟು ಟೈಮ್ ಇರಲಿಲ್ಲ. ಅಲ್ಲಿರೋದು ಪಾತ್ರೆ ಎಲ್ಲನೂ ಅಪ್ಪ ಅಮ್ಮ ಅವರು ಊರಿಗೆ ತೊಗೊಂಡೋದ್ರು. ಅಲ್ಲೇ ಬಿಟ್ಬಿಟ್ಟು ಬಂದಿದ್ದು ಪಾತ್ರೆ ಸಾಮಾನು ಎಲ್ಲ, ಡ್ರೆಸ್ಸಿಂಗ್ ಟೇಬಲ್ ಎಲ್ಲ ಇತ್ತು ನಮ್ಮದು ಅಲ್ಲೇನೆ. ಅದೆಲ್ಲ ತಗೊಂಡು ಊರಿಗೆ ಹೋದ್ರು. ಊರಿಗೆ ತೊಗೊಂಡು ಹೋಗಿದ್ದಾರೆ. ಅದ್ರಲ್ಲಿ ನಮ್ಮ ಅಮ್ಮ ಏನು ಮಾಡ್ಕೊಂಡಿದ್ದೆ ಅಂದ್ರೆ, ಮೊನ್ನೆ ತಾನೇ ಡ್ರೆಸ್ಸಿಂಗ್ ಟೇಬಲ್ ಒಂಚೂರು ಕೆಳಗಡೆ ಇದೇ ಬಿಟ್ಟು ಬಿಟ್ಟಿತ್ತು ಟೇಬಲ್ದು ಡೋರು.
ಹ್ಞೂ. ಹ್ಞೂ.
ಆ ಡೋರ್ ಏನಾಯ್ತು ಅಂದ್ರೆ ಬಿಚ್ಚೋಗ್ಬಿಟ್ಟೈತೆ. ನಮ್ಮ ಅಮ್ಮ ಏನೋ ಕೆಲಸ ಮಾಡಕ್ ಹೋಗಿದ್ದಾರೆ, ಆವಾಗ
ಕಾಲ ಮೇಲೆ ಬಿದ್ದಿದ್ದು.
ಕಾಲ್ ಮೇಲೆ ಬಿದ್ದ್ಬಿಟ್ಟಿದೆ. ಅದೇನಾಗ್ಬಿಟ್ಟು ಹೋಗಿ ಚುಚ್ಕೊಬಿಟ್ಟಿದ್ದಿಲ್ಲ. ಅದನ್ನ ತಗೊಂಡು ಸುಮ್ಮನೆ ಅವ್ರ ಪಾಡಿಗೆ ಅವ್ರು ಕೆಲಸ ಮಾಡಿದ್ದಾರೆ. ಅದು ಬ್ಲಡ್ ಮನೆ ತುಂಬಾ ಆಗೈತಂತೆ, ನಾವು ಗೊತ್ತೇ ಆಗಿಲ್ಲ. ನನ್ಗೂ ಫೋನ್ ಮಾಡ್ಲಿಲ್ಲ ನಾನು. ಇವ್ರಿಬ್ರು ನೋಡ್ಕೊಂಡೆ ಆಗುತ್ತೆ, ಫೋನ್ ಮಾಡಕ್ಕೆ ಟೈಮ್ ಇಲ್ಲ ಇವಾಗ. ಅದಕ್ಕೆ ಫೋನ್ ಮಾಡಿ ಕೇಳ್ತಿದ್ರು, ಏನ್ ಫೋನೇ ಮಾಡಲ್ಲ ಇವಾಗ, ಮಗ ಇದ್ದಾಗ ಮಾತ್ರ ಮಾಡ್ತಿದ್ದೆ ಅಂತ. ಇವಾಗ ಇಬ್ರು ಇದಾರಲ್ಲ, ಮಾಡಕ್ಕಾಗಲ್ಲ. ಇವಾಗ ಹುಷಾರಾಗಿದ್ದಾರೆ, ಆಸ್ಪತ್ರೆಗೆಲ್ಲ ಹೋಗ್ಬಿಟ್ಕೊಂಡು ಫುಲ್ಲು ಬ್ಲಡ್ ನಮ್ಮ ಅಮ್ಮ ಹತ್ರ. ಇನ್ನೊಂದ್ಸಲಿ ಇನ್ನೊಂದು ಟೈಪ್ ಏನಾಗಿತ್ತು ಅಂದ್ರೆ ಮುದ್ದು,
ಹ್ಞೂ.
ದಾರ ಕಟ್ ಮಾಡಕ್ ಹೋಗಿ ಮಚ್ಚ ಕಟ್ ಮಾಡ್ತಿದ್ರು, ಕತ್ತಿ ಇರುತ್ತಲ್ಲ ಅದ್ರಲ್ಲಿ ಕಟ್ ಮಾಡ್ತಿದ್ರು.
ಹ್ಞೂ.
ಅದು ಬೆರಳು ಉಗ್ರನೇ ಹಿಂಗ್ ಕಟ್ ಮಾಡ್ಕೊಬಿಟ್ಟಿದ್ರು ನಮ್ಮ ಮನೆಯ.
ಯಾರು? ಹೌದಾ?
ಅದು ಹಿಂಗ್ ನ್ಯಾತಾಡ್ತಿತ್ತು ಉಗ್ರು ಹಿಂಗ್ ಹಿಂಗೆ.
ಯಾವಾಗ?
ಅವಾಗ ಚಿಕ್ಕ ವಯಸ್ಸಲ್ಲಿ, ನಾನ್ ಚಿಕ್ಕ ವಯಸ್ಸಲ್ಲಿ ಇದ್ದಾಗ ಆ ಥರ ಅಮ್ಮಗೆ ಈ ಥರ ಏಟ ಆಗ್ತಾನೆ ಇರುತ್ತೆ, ಸಣ್ಣ ಪುಟ್ಟದ್ ಮಾಡ್ಕೊತಾನೆ ಇರ್ತಾರೆ ಅತ್ತಿಗೆ.
ಚಿಕ್ಕ ವಯಸ್ಸಲ್ಲ?
ಇವಾಗ ಹುಷಾರಾಗಿದ್ದಾರೆ. ಕಾಲು ಅದು ಅಷ್ಟೊಂದು ಬ್ಲಡ್ ಹೋಗಿ ತುಂಬ ಬ್ಲಡ್ ಹೋಗಿತ್ತಂತೆ ಮೊನ್ನೆ ಆಗಿತ್ತು.
ಯಾವತ್ತಾಗಿರೋದು ಇದು?
ಅದೇ ಕಾಲಿಗೆ ಬೀಳ್ಸ್ಕೊಂಡ್ರಲ್ಲ ಅದು ಮೊನ್ನೆ. ನಾನು ಕೈದು ಹೇಳಿದ್ನಲ್ಲ ಅದು ನಾನು ಚಿಕ್ಕ ವಯಸ್ಸಲ್ಲಿ ಇದ್ದಾಗ. ಕನ್ಫ್ಯೂಸ್ ಆಗ್ಬೇಡಿ. ಈ
ಹ್ಞೂ.
ಪಾಪ ಈ ಬಾಳೆಹಣ್ಣೆಲ್ಲ ತಂದ್ಬಿಟ್ಟಿದ್ದಾರೆ ಇವತ್ತು ನಮ್ಮನವರು. ಚೆನ್ನಾಗಿತ್ತು. ಇದೇನ್ ಮುದ್ದು ಒಳಗೆ ಹೋಯ್ತೆ.
ಎಲ್ಲ ನೋಡಿ ಗೈಸ್, ಇವಳು ಎಲ್ಲಾನು ನೋಡ್ಕೊಂತಾರೆ, ನಾನು ನೋಡ್ಕೊಂಡಿಲ್ಲ, ಹಂಗೆ ತಗೊಂಬಂದೆ.
ಹೋದ್ ಸತಿ ತಂದಿದ್ದಾರೆ ಫ್ರೆಂಡ್ಸ್. ಅದ್ ಹೆಂಗಿದೆ ಅಂದ್ರೆ ಒಂಚೂರು ಏನಂದ್ರೆ ಏನು ಇಲ್ಲ ಅದ್ರಲ್ಲಿ, ನೀರು ನೀರು.
ಅದು ಒಳಗಡೆ ಸಪ್ಪೆ ಅಂತ ನಾನೇನ್ ಮಾಡಕ್ಕಾಗುತ್ತೆ? ನೋಡಿ ಗೈಸ್, ಇವಳು ಕುಯ್ಯೋದು, ಯಪ್ಪ ಹಿಂಗ ಕುಯ್ಯೋದು ಅಣ್ಣ.
ನಾನು ಹಿಂಗೆ ಕುಯ್ಯೋದು, ನಾನು ಯಾರು ನೋಡ್ಕೊಂಡು ಅಯ್ಯೋ ಎಷ್ಟೋ ಗಂಟೆ ಪಕ್ಕಾ ಸ್ಪೀಡ್ ಆಗಿರುತ್ತೆ ಮುದ್ದು.
ಅದ ಹೆಂಗೆ ಹೇಳ್ತೀಯ?
ಇದಿರುತ್ತಲ್ಲ ಸ್ಪೀಡ್ ಆಗಿರುತ್ತೆ ನೋಡ್ಕೊಂಡ್ರೆ.
ನೋಡಿ ಈ ಕಡೆ ಹಾಳಾಗಿದೆ ಅಂತ ತೋರಿಸ್ತಾರೆ.
ಇದು ಹಾಳಾಗಿಲ್ಲ, ಇಷ್ಟೈತೆ.
ಅಂದ್ರೆ ಪ್ರೆಸ್ ಆಗಿರುತ್ತೆ. ಹಣ್ಣುಗಣ್ಣು
ಹಣ್ಣು ಹಣ್ಣು ಒತ್ತಿರೋದಕ್ಕೆ ಹಂಗಾಗಿದೆ ಅಷ್ಟೇ, ಹಾಳಾಗಿರಲ್ಲ,
ಅದು ಮೇಲ್ಗಡೆ ಚೆನ್ನಾಗೈತಲ್ಲ, ಚೆನ್ನಾಗಿ ಕಲರ್ ಬಂದಿತ್ತಲ್ಲ ಅಂತ ತಗೊಂಬಂದೆ.
ಚೆನ್ನಾಗಿರುತ್ತೆ, ಏನಾಗಿರಲ್ಲ.
ನಮ್ಮ ನವಿಗೆ ಇಷ್ಟ, ಆದರೆ ನಾವು ತಿನ್ನಲ್ಲ, ನಮ್ಗೆ ಈಟು ತಡ್ಕೊಳಕ್ಕಾಗಲ್ಲ. ನೋಡಿ ಗೈಸ್,
ನನಗೆ ತುಂಬಾನೇ ಇಷ್ಟ.
ಯಾವ್ದ್ರಲ್ಲಿ ತೆಗಿತಾ ಇದ್ದಾಳೆ ಬೀಜಗಳು.
ಕೈಯಲ್ಲಿ ತೆಗೆದ್ರೆ ಬೈತಾರೆ ನಮ್ಮನೆಯವರು.
ನೋಡಿ ನೋಡಿ, ಎಲ್ಲಿ ಹಾಕ್ಬೇಕು ಅಂತ ಗೊತ್ತಾಗಲಿಲ್ಲ, ಕಸ ತುಂಬ್ಕೊಂಡ್ಬಿಟ್ಟೈತಲ್ಲಿ ಪ್ಲೇಟ್ಗೆ ಹಾಕಿ.
ಇನ್ನು ಏನೋ ಕ್ಲೀನೇ ಮಾಡ್ಕೊಂಡಿಲ್ಲ
ಇವಾಗ ಅಲ್ಲಿಗೆ ಏನಾದ್ರು ಬಿಸಾಕಿದ್ರೆ ಮತ್ತೆ ಇವಳೇ ವಾಶ್ ಮಾಡ್ಬೇಕಲ್ಲ, ತೆಗಿಬೇಕಲ್ಲ, ಅದ್ರೊಳಗೆ ಹೋಗಿ ಸಿಹಾಕೊಂಡ್ರೆ ಅಂದ್ಬಿಟ್ಟು ತೆಗಿತಾ ಇದ್ದಾಳೆ. ಸೊ ನಮ್ಮ ಖುಷಿ ಬೇಬಿ ಇಲ್ಲಿ ಕುತ್ಕೊಂಡು ಸಿಪ್ಪೆ ತಿಂತ, ಸಿಪ್ಪೆ ತಿಂತಾ ಐತೆ.
ಏನೋ ಕಿತಾಪತಿ ಮಾಡ್ಬಿಟ್ ಬಂದವ್ರೆ,
ಅಯ್ಯೋ ಸಿಪ್ಪೆ ತಿಂತಾವನೆ,
ಏನೋ ಕಿತಾಪತಿ ಮಾಡ್ಬಿಟ್ ಬಂದಿದ್ದಾರೆ.
ಇಲ್ಲಿ ನೋಡಿಲಿ,
ಈಸ್ಕೊಂಡ್ ಕಿತಾಪತಿ. ಅಯ್ಯೇ ಸಿ ಅಯ್ಯೋ ಬ್ಯಾ ಕೀ ದಿವಿ ಈಸ್ಕೋಗಲಿ
ಚೆನ್ನಾಗೈತೆ ಮಗನೇ, ತೆಗಿ. ಹಾ ಮಾಡವಾ ಕೊಡವ, ತಿನ್ಬಾರ್ದು ಇದೆಲ್ಲ.
ದಿವ ಬೆಟ್ಟ ತಗ್ಗಿ ಮನೆ ಹೋಗು.
ಎಲ್ಲ ದಿವಾ ನೀನು? ಇವನು ಆ ಹಣ್ಣಿಗೆಲ್ಲ ಸ್ಕೆಚ್ ಹಾಕಿರೋದು. ದಿವಾ ತಗ ತಿನ್ನು, ತಮ್ಮ ತಿಂತಾನಲ್ಲ ಆ ಥರ ತಿನ್ನು.
ವ್ಯಾ
ಏನೋ ಕೊಡಿಸ್ತೀನಿ ನೀನು ತಿಂದ್ರೆ ಆಯ್ತಾ?
ಬೇಡ.
ತಿನ್ನು, ಒಳ್ಳೇದು ಆರೋಗ್ಯಕ್ಕೆ ತಿನ್ನವಾ.
ರೀ ಕಿತಾಪತಿ ಮಾಡ್ಬಿಟ್ ಬಂದಿದ್ರೆ ವಾಷಿಂಗ್ ಮಿಷಿನ್ ಹೊರಗಡೆ ಹೋಗಿದ್ರು, ನೋಡಿ ನೋಡಿ ಬರ್ತಾ ಇದ್ರು.
ಹೌದಾ? ನೋಡ್ತೀನಿ ಬನ್ನಿ ಏನು ಮಾಡೋಣ.
ಏನ್ ಮಾಡ್ಬಿಟ್ ಬಂದೆ ಕಿತಾಪತಿ ನಮ್ಮ?
ಏನಾಗಿಲ್ಲ, ಓಡ್ತಾ ಇದ್ದೆ. ಏನು ಮಾಡ್ದೋ?
ನೀರ್ ಹಾಕ್ ಮಾಡೋಣ ನೋಡ್ರಿ.
ಇಲ್ಲ, ಏನು ಮಾಡಿಲ್ಲ. ತಿರುಗ್ತೈತಾ? ಯಾವ ಥರ? ನಡಿ ತಿರುಗ್ಲಿ. ಸರ್ ನೆನ್ನೆ ಹೊಡೆದ ನಾನು ಕಾಣಿಸ್ಕೊಂಡೇ ಇಲ್ಲ. ನಾನು ಎಡಿಟ್ ಮಾಡ್ಬೇಕಾದ್ರೆ ನೋಡ್ತೀನಿ, ನೆನ್ನೆ ಹೊಡೆದ ನಾನು ಇಲ್ವೇ ಇಲ್ಲ ಅಲ್ಲಪ್ಪ ಅಂತವ. ಅದಕ್ಕೋಸ್ಕರ ಇವಾಗ ಫ್ರಂಟ್ ಕ್ಯಾಮ್ರಾದಿಂದ ಮಾಡ್ತಾಯಿದ್ದೀನಿ. ಸೊ ಆಲ್ರೆಡಿ ಎರಿತಾ ಇದ್ದಾರೆ.
ಅದ ತಿನ್ನೋದಲ್ಲ ಮಗನೇ, ತಿನ್ನು ತಿನ್ನು, ನುಂಗು ನುಂಗು, ಏನಾಗಲ್ಲ.
ಕೈ ಕೈ ಆಗುತ್ತೆ ತಿನ್ಬೇಡ. ಬೀಜ ತಿಂತಾವನ?
ಬೀಜ ನುಂಗುದ್ರೆ ಎರೆಹುಳ ಜಂತುಳ ಆಗಿರುತ್ತಲ್ಲ, ಜಂತುಳ ಆಗೋದಲ್ಲ.
ಹಾಂ, ಹೌದಾ? ನಿನ್ ಮಾತು ಕಟ್ಕೊಂಡು ತಿನ್ಬೇಕು ಯಾರಾದ್ರೂ.
ನಿಜವಾಗ್ಲೂ ಮುದ್ದು, ನಿಜವಾಗ್ಲೂ ಹೋಗುತ್ತೆ.
ಹೌದಾ?
ಜಂತುಳ ಮಕ್ಳಿಗಿರುತ್ತಲ್ಲ, ನುಂಗ್ಬೇಕು, ತಿನ್ಬೇಡ್ದು.
ಹಾಂ, ಪಪ್ಪಾಯಿ ತಿಂದ್ರೆ ಇದು ಬಿಳಿ ರಕ್ತ ಕಣ ಏನೋ ಜಾಸ್ತಿ ಆಗುತ್ತೆ. ಪಪ್ಪಾಯಿ ಎಲೆನ ರಸ ಮಾಡಿ ಕುಡಿಸ್ತಾರೆ ಜ್ವರ ಬಂದಾಗ.
ಒಳ್ಳೇದು.
ನನ್ಗೆ ಇಷ್ಟ ಇಲ್ಲ ಇದು, ಆದ್ರೂ ಒಂದು ಪೀಸ್ ತಿನ್ನೋಣ.
ಸೂಪರ್.
ನಮ್ಮ ನವಿ ಪ್ರೀತಿಯಿಂದ ಕುಯ್ದು ಕೊಟ್ಟಿದ್ದಾಳಲ್ಲ.
ಟೇಸ್ಟ್ ಬೊಂಬಟಾಗಿದೆ.
ವಾವ್.
ಅಂದರೆ ಈಟು. ನೆನ್ನೆ ಮೊನ್ನೆ ತಂದನಲ್ಲ ಗೈಸು 5 ಎಳ್ನೀರು ಖಾಲಿ ಮಾಡ್ಬಿಟ್ಟು ಮತ್ತೆ ಇವತ್ತು 4 ತರಿಸ್ಕೊಂಡಿದ್ದೇನೆ. ಬೇಕೇ ಬೇಕು ನನಗೆ ಅಂತ ದಿವ. ಊರ ಕಡೆ ಇದ್ದಾಗ ಕೇಳಲ್ಲ ಇವು, ಅಲ್ಲಿ ಎಷ್ಟು ಬೇಕಾದ್ರೂ ಕುಡಿಬೋದು, ಎಷ್ಟು ಬೇಕಾದ್ರೂ ತಿನ್ಬೋದು, ಸುಮ್ಮನೆ ಇರ್ತವೆ ಊರಿಗೆ ಹೋದಾಗ. ಇಲ್ಲಿ ಬಂದಾಗ ಅಲ್ಲಿ ನೋಡ್ರೆ ಸಾಕು, ಅಪ್ಪ ಕಾಯಿ ಅಪ್ಪ ಕಾಯಿ ಅಪ್ಪ ಕಾಯಿ.
ಆ ಅಣ್ಣ ಫ್ರೆಂಡ್ಸ್, ನಾನು ಒಬ್ಳೆ ಖಾಲಿ
ಫುಲ್ ಖಾಲಿ ಮಾಡ್ತಾಳೆ.
ಫುಲ್ ಹಣ್ಣು ಒಬ್ಳೆ ತಿಂತೀನಿ.
ಕಿತ್ಕೊಂಡ್ಬಿಟ್ಟ ಗಾಯ್ಸ್ ಅವನ ಕೈಯಿಂದ. ಕೈ ತಗೋ. ಎಂತ ಬಜಾರ ಅಂತಾರೆ ಗೈಸ್. ತಗೊಂಬಿಟ್ಟು ಇಲ್ಲಿ ಬಿಸಾಕ್ಬಿಟ್ಟು ಕುಡು ಕುಡು ಕುಡು, ಬೇಡ ಬೇಡ ಬೇಡ, ಬೇರೆದ್ ಕೊಡ್ತೀನಿ ಕೊಡವಾ, ಬೇಡ ಅದು. ಹುಡುಗನ ಹತ್ರ ಕಿತ್ಕೊಂಬಿಟ್ಟ. ಫುಲ್ ರೌಡಿ ಆಗ್ಬಿಡ್ತಾನೆ ಬೆಳೀತಾ ಬೆಳೀತಾ ದೊಡ್ಡವನಾದ್ಮೇಲೆ.
ಇಲ್ಲ ಇಲ್ಲ ಇಲ್ಲ.
ನೋಡಿ ಗೈಸ್, ಆ ಹುಡುಗಂಗೆ ತೋರಿಸ್ಬಿಟ್ಟು ಇವನಿಗೆ ಕೊಡೋದು, ಅವನು ಬಂದು ಕಿತ್ಕೊಳ್ಳಿ ಅಂತ. ನೋಡಿ ಈಗ ರೌಡಿ ಇವನಿಗೆ ಇವಾಗಲೇ ಭಯ. ಏ ಹೊಡಿಬೇಡ ಹೊಡಿಬೇಡ,
ಹೊಡಿಬೇಡ ಮಗ್ನೆ, ನೀವು ಸುಮ್ ತಿನ್ಬೇಕು ನೋಡ.
ಕಿತ್ಕೋಬೇಡ, ಹೊಡಿಬಾರ್ದು.
ನಿನ್ ಪಾಡು ನೀನ್ ತಿನ್ನೋ, ಕಿತ್ಕೊಳ್ಳ ಬರಲ್ಲ. ಕಿತ್ಕೊಂಡ್ಬಂದು ನಾನು ನೋಡ್ತೀನಿ, ಬೇರೆ ಕೊಡ್ತೀನಿ, ನಾನು ಬೇರೆ ಕೊಡ್ತೀನಿ. ಕಿತ್ಕೊಂಡ್ರೆ ಕಿತ್ಕೊಳಕ್ ಬಿಡ್ಬೇಡ ನೀನು. ನೀನ್ ಯಾಕೆ ಸೋಲ್ತೀಯ? ಹೊಡಿಬೇಡ್ದಂದ್ರೆ
ಕಿತ್ಕೋ ಖುಷಿ, ಕಿತ್ಕೋ ಕಿತ್ಕೋ ಕಿತ್ಕೋ, ನಿಮ್ ಬಿಡ್ಬೇಡ, ಕಿತ್ಕೋ, ಹತ್ತು ಮೇಲೆ ಹತ್ತು ಹತ್ತು, ಕಿತ್ಕೋ ಮಗನೇ, ಕಿತ್ಕೋ ನೀನು. ನಾನು ನಿನಗೆ ಸಪೋರ್ಟ್ ಮಾಡ್ತೀನಿ. ದಿವಾ ಹೊಡೆದ್ರೆ ನಾನು ನಿನಗೆ ಹೊಡೆದಾಕ್ಬಿಡ್ತೀನಿ. ನೋಡಿ ಗೈಸ್, ತಿಂದ್ಬಿಟ್ಟು ಕೈ ತಕೊಂಬಿಟ್ಟು ಬಂದ. ಈಗ ಆಲ್ರೆಡಿ ನೋಡಿ ಇವನು ಇಲ್ಲಿ ಇದ್ರ ಮೇಲೆ ಹತ್ಬಿಟ್ಟು ಬಿದ್ರು ಆಯ್ತು, ಹೆಂಗಾಡ್ತಾನೆ. ಸೊ ನಮ್ಮ ನವಿ ಏನು ಸಾಂಬಾರು ಮಾಡೋಣ ಅಂತ ಕೇಳಿದ್ಲು. ನಾ ಏನಾರ ಮಾಡು ಅಂದ್ರೆ ಟೊಮೆಟೊ ಸಾರು ಮಾಡ್ತೀನಿ ಅಂದ್ಲು. ಬೇಡ, ಎಗ್ ಸಾರು ಮಾಡ್ತೀನಿ ಅಂದ್ಲು. ಅದಕ್ಕೆ ಮೊಟ್ಟೆ ಮೊಟ್ಟೆ ಅಂತ ಕೂತಿದ್ದಾನೆ ಈಗ. ಮೊಟ್ಟೆ ಅನ್ನಕ್ಕೆ ಗೊತ್ತಲ್ಲ, ಬಟ್ಟೆ ಬಟ್ಟೆ ಅಂತ ಅವನೇ.
ನಮಗೆ ಗೊತ್ತಿಲ್ಲ ಅಂತ ಯಾಕೆ ಮಾಡ್ರೆ ಸುಮ್ನೆ ಆಯ್ತಾ ನಾವನೇನೆ.
ಹಾಂ
ನಾವಿಬ್ರು ಇಂಗ್ಲೀಷಲ್ಲಿ ಹೇಗಂತ ಹೇಳ್ಬಿಟ್ಟು ಅವನಿಗೆ ಗೊತ್ತಾಗ್ಲಿಲ್ಲ ಅದು.
ಖುಷಿ ನಿಂಗೂ ಬೇಕಾ? ಹ್ಞೂ, ಗಲೀಜು ಮಾಡ್ಕೊಂಡಿದ್ಯಾ ಬಾ.
ಇಬ್ರು ಎತ್ಕೊಬಿಟ್ರೆ ಒಂಚೂರು ಕ್ಲೀನ್ ಮಾಡ್ಬಿಡ್ತೀನಿ ಒಂದು.
ಹ್ಞೂ ಮಾಡ್ಕೊಳ್ಳಿ. ನೋಡಿ ಎಷ್ಟು ಗಲೀಜು ಮಾಡಿದ್ದಾರೆ. ಏನ್ ಬಟ್ಟೆನೋ? ಬಟ್ಟೆ
ಅದ್ರಲ್ಲಿ ಇಲ್ಲ ಮನೆ ಮೊಟ್ಟೆ ಇಲ್ಲ ಅದ್ರಲ್ಲಿ. ಅದು ಪಕ್ಕದ ಮನೆಯವ್ರದಂತೆ ಕೊಟ್ಬಿಟ್ಟು.
ನಮ್ದಲ್ಲ ಮನೆ. ಬಾ, ನಾನೇನ್ ಸೈಕಲ್ ಹೊಡೇನ ಆಚೆ ಕಡೆ ಬತ್ತೀಯಾ? ಸೈಕಲ್ ಹೊಡೇನಾ? ಹ್ಞೂ ಬಾ. ನೋಡಿ ಗೈಸ್, ಅವ್ನ ಒಳಗ್ ಬಿಟ್ಬಿಟ್ಟು ಕದಾಕೊಂಡು ಹೋಗೋಣ ಅಂತಿದ್ದೀನಿ.
ಏನು ಗೊತ್ತಾ ಫ್ರೆಂಡ್,
ತೊಳ್ಕೊಟ್ರೆ ಎತ್ಕೊಂಡು ಹೋಗ್ತೀನಿ ಅಂದೆ. ಇಲ್ಲ,
ಏನ್ ಗೊತ್ತಾ ಫ್ರೆಂಡ್, ನನ್ನ ಪಾದ ಬೆಳಗ್ಗೆ ಇವರೇ ತೊಳ್ಕೊಂಡು ಹೋಗ್ಬೋದು ತಾನೆ. ಅವ್ನು ಮೂತಿ ಎಲ್ಲಾನುವೆ ಒಂದು ಅವರು ಟಾಯ್ಲೆಟ್ ಮಾಡ್ಕೊಂಡಾಗ್ಲೂ ತೊಳೆಯಲ್ಲ, ಇದ್ವಾಗ್ಲೂ ತೊಳೆಯಕ್ಕಾಗಲ್ಲ ಇವ್ರ ಕೈಲಿ.
ನಂಗಾಗಲ್ಲಪ್ಪ. ಮೋದಿ ನೋಡಿ ಒಂದ ಖುಷಿ, ಬೇಗ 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 ಬೇಗ, ಪ್ಲೀಸ್ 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 ಪ್ಲೀಸ್.
ಬಾಗ್ಲು ಎತ್ಕೊಂಗಿಲ್ಲ, ಹೋಯ್ತಾನ.
ನಾವು ಒಳಗೆ ಬಿಟ್ಬಿಟ್ಟು ಕದಾಕೊಂಡು ಹೋಯ್ತೀನಿ. ಬನ್ನಿ ಗೈಸ್, ಅವ್ನು ಒಳಗೆ ಬಿಟ್ಬಿಟ್ಟು ಬಾರ ಮಗನೇ. ಹ್ಮ್ ಹೋಗಿ ಡುಮ್ಮಿ ಬಿಡು ಬಿಡು, ಇಲ್ಲ ಕೂಚು ಮನೆ ನೋಡಿ, ಇಲ್ಲಿ ಕೂಚಿದೀವಾ, ಓಡ್ ಬರ್ತಾನೀಗ. ಒಂದ್ ಬಾಗ್ಲಾಕತಾನೆ. ಹೋಗು ಹೋಗು ಡುಮ್ಮಿನ ಅಲ್ಲಾಡ್ಸಕ್ಕೆ ಆಗಲ್ಲ ಗೈಸ್.
ನಂಗೆ ಕರ್ಕೊಂಡೋಗ್ ಬಿಡೋದೇ ಬೇಕಾಗಿಲ್ಲ ಫ್ರೆಂಡ್ಸ್, ಅವನೇ ಬರ್ತಾನೆ.
ಅವನೇ ಬರ್ತಾನೆ, ಆದ್ರೆ ನಮ್ಗೆ ಬೇಡ ಇವನು. ನಮ್ಗೆ ಖುಷಿ ಬೇಬಿ ಒಬ್ಬನೇ ಸಾಕು.
ಖುಷಿ ಬೇಬಿನೇ ಅವನು.
ಸೊ ನಮ್ ದಿವ ಬೇಬಿ ಒಬ್ಬನೇ ಸಾಕು.
ಬಾಯ್.
ಮರ ಮರ ಬಿಟ್ಟು ಓಕೆ ಬಂದೇರು ಪಾಪ ಹೊಳ್ತಾವನಂತೆ. ನೋಡಿ ಗೈಸ್, ನಮ್ಮ ನವಿಯವಳು ಸುಮ್ಮನೆ ಕೂತಿರ್ತಾಳೆ, ಏನು ಮಾಡಿರಲ್ಲ ಪಾಪ ನಿಂತ್ಕೊಂಡು. ನೋಡಿ, ನಾನು ಹೇಳ್ದೆ ತಾನೆ ಯಾವ ಕೆಲಸನೂ ಮಾಡ್ತಾ ಇಲ್ಲ ಅವಳು. ಮೂತಿ ತೊಳೆದಿದೆಯಲ್ಲ ನೋಡಿ, ಇನ್ನೂ ಒರ್ಸಿಲ್ಲ ಮೂತಿನ.
ಬೇಕಾಗಿಲ್ಲ ಹೋಗಿ.
ಗೈಸ್, ಇಷ್ಟೊತ್ತಕ ಮನೆ ಕ್ಲೀನ್ ಮಾಡ್ಕೊಂಡ್ರು ನಮ್ಮ ನವಿ. ಅಡುಗೆಗೆ ಇವಾಗ ಪ್ಲ್ಯಾನ್ ಮಾಡ್ಕೊಂಡು ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ. ನಾನು ನನಗೆ ಮಾಡು ಅಂತ ಹೇಳ್ಬಿಟ್ಟು ಅವರು ತಿನ್ನಿಸ್ತಾ ಇದ್ದಾರೆ ಪಾಪ ಊಟನ.
ಬಾ ದಿವಿ, ದಿವಿ ಬರವ ಆನವ ದಿವಿ ಇಲ್ಲಿ ಆನು ಆನು ಸುಮ್ನೆ
ನೋಡಿ, ದಿವಂಗ್ ಕೊಡೋಕೆ ಹೋದ್ರೆ ಅವನು ಇಸ್ಕೊಂಡು ತಿಂತಾನೆ ಅಂದ್ಬಿಟ್ಟು ಪ್ಲ್ಯಾನ್ ಇದು. ಇವಾಗ ತಾನೇ ಹಾಲು ಕುಡ್ದ, ಒಂದು
ಬಾಯ್ ಕೂತ್ಕೊ. ದಿವ ಪಕ್ಕ ಬಂದ್ರೆ ಪಕ್ಕ ತಿನ್ಕೋತಾನೆ ದಿವಿ.
ಗ್ಲಾಸ್ ತುಂಬ ಹಾಲು ಕುಡ್ದ ಗೈಸ್, ಅದರಿಂದ ಅದು ಬೇಡ ಅಂತ ಇದೆ. ಸೊ ಏನು ಸಾಂಬಾರು ಮಾಡ್ತಾ ಇದ್ದೀನಿ ಅಂತ ಬನ್ನಿ ತೋರಿಸ್ತೀನಿ.
ತಿಂತಾನೆ ಫ್ರೆಂಡ್ಸ್, ಇಲ್ಲಾಂದ್ರೆ ತಿನ್ನಲ್ಲ. ದಿವ ಆನವ
ನೋಡಿ ಗೈಸ್, ಇವನಿಗೆ ಒಂದು ತುತ್ತು ಕೊಟ್ರಾ, ಇವನು ಇಸ್ಕೊಂಡ. ಇವಾಗ ಅದು
ಆನವ
ಒಂದು ತುತ್ತು ಎರಡು ತುತ್ತು ಇಸ್ಕೋತ, ಒಂದು ಎರಡು ತುತ್ತು ತಿನ್ನೋದು. ಇವಾಗ ತಾನೇ ಹಾಲು ಕುಡ್ದಿದ್ದಾನೆ, ಅದರಿಂದ ತಿನ್ನಲ್ಲ.
ಇಲ್ಲ, ದಿವ ಈಸ್ಕೊಂಡ್ ತಿಂದ್ರೆ ಇವನು ತಿಂತಾನೆ. ದಿವ
ಈಸ್ಕೋತಾನಮ್ಮ, ಬಟ್ ಒಂದು ಫುಲ್ ಹಾಲು ಕುಡ್ದ, ಒಂದು ಲೋಟ ಫುಲ್ಲು.
ಆದ್ರೂ ತಿಂತಾನೆ ರೀ. ಯಾರೇನು ಹೊಟ್ಟೆ ತುಂಬಾ ತುಂಬಾ
ಯಾಕೆ ತುಂಬಲ್ಲ, ಮಕ್ಕಳು ತುಂಬುತ್ತೆ. ಬೇಕಾದ್ರೆ ನೋಡು, ಇನ್ನೊಂದು ಎರಡು ತುತ್ತಲ್ಲಿ ಬೇಡ ಅಂತ ನಾವು ಇವಾಗ ಕೊಡಿ, ಇವಾಗ ಅವನೇ ತಗೋತೀನಿ.
ತಿಂತಾರೆ ಮಮ್ಮಿ. ಇವನೇ ಇವನಿಗೆ ಮಾಡೋದೆಲ್ಲ ಸರಿನೇ, ಇವನೇ ತಿನ್ಕೋತಾನೆ ಫ್ರೆಂಡ್ಸ್. ದಿವ ಅಂತ ತಿಂತೀನಿ, ನೀನು ಹಾಕ್ಬೇಡ ಕೈ ಅದ್ರೊಳಗೆ. ಓ ತಿನ್, ಆ ಕೈಯ ತಿಂತೀಯಾ? ಬೇಡ, ನಾನೇ
ಕೊಡು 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 ಕೊಡು, ಖುಷಿ ಕೊಡು. ಇಸ್ಕೊತ ಅವನೇ.
ಅದೇ ದಿವ ತೀರ್ಸ್ಕೊಂಡ್ರೆ ಮಾತ್ರ ಮುದ್ದು.
ಮೊಟ್ಟೆ ಸಾಂಬಾರು ಮಾಡ್ತಾ ಇದ್ದೀನಿ. ಸೊ ಈರುಳ್ಳಿ ಖಾರ, ಇದು ಸಾಂಬಾರು ಖಾರ. ಇದೇನು ಈಸಿ, ಇದನ್ನ ಹಾಕ್ಬಿಟ್ಟು ಇದನ್ನ ಹಾಕಿ ಇದು ಹಾಕಿದ್ರೆ ಮುಗೀತು ಸಾಂಬಾರು. ನೋಡಿ, ಚೆನ್ನಾಗಿ ಆಯಿಲ್ ಕಾಯ್ದ ಮೇಲೆ ಮಸಾಲೆ ಹಾಕ್ಬೇಕು. ಚಿಕನ್ ಗಮ್ಮನ್ನ ಗಮ್ಮನ್ನದು.
ನೋಡಿ ಗೈಸ್, ಅದು ಚೆನ್ನಾಗಿ ಫ್ರೈ ಮಾಡಾದ್ಮೇಲೆ ಈ ಖಾರ ಹಾಕ್ತಾ ಇದ್ದೀನಾ. ಈ ಕಡಿಮೆ ಉರಿಗೆ ಇವಾಗ ನಮ್ಮ ಖುಷಿಗೆ ಸ್ನಾನ ಮಾಡಿಸ್ಕೊಂಡ್ ಬರ್ಬೇಕು. ಇದು ಚೆನ್ನಾಗಿ ಬೇಯೋ ಅಷ್ಟೊತ್ತಿಗೆ ನಮ್ಮ ಖುಷಿ ಸ್ನಾನ ಆಗಿರುತ್ತೆ. ಕಡಿಮೆ ಉರಿಕ್ಬಿಟ್ಟು ಬರೋಣ, ಸ್ನಾನ ಮಾಡಿಸ್ಕೊಂಡು ಕದಾಕ್ಬಿಟ್ಟು ಹೋಗೋಣ, ಗಾಳಿ ಬೀಸುತ್ತಿಲ್ಲ ಅಂತ. ನೋಡಿ ಸ್ನಾನದ ಮನೆ ಕರ್ಕೊಂಬಂದು ಇಲ್ಲಿ ನೀರಲ್ಲಿ ಆಟ ಆಡ್ತಾ ಇದ್ದೇನೆ. ಖುಷಿ ಖುಷಿ ಮುಂಚೆ ಸ್ನಾನ ಅಂದರೆ ಅವಳನ್ನು ಗೈಸ್
ಊರ್ಗ್ ಹೋಗ್ಬಿಟ್ಟು ಬಂದಾಗಿಂದಾನು ಅಳ್ತಾ ಇಲ್ಲ.
ಇವಾಗ ತುಂಬ ಇಷ್ಟ, ಓಡ್ ಬರ್ತಾನೆ ಸ್ನಾನಕ್ಕೆ ಅಂದ್ರೆ.
ನಮ್ಮ ಫಸ್ಟು ಒಂದ್ ಸ್ವಲ್ಪ ಹೊತ್ತು ಆಟ ಆಡ್ಸಿ ಅವನ್ನ ಆಮೇಲೆ ಸ್ನಾನ ಮಾಡ್ಸಿದ್ರು.
ಆಮೇಲೆ ಸ್ನಾನ ಮಾಡ್ಸೋದು.
ಅಳೋನು ಫ್ರೆಂಡ್ಸ್ ಅವಾಗ ನೀ ಸ್ನಾನಕ್ಕೆ ಹೋಗೋನು ಅಂದ್ರೆ ಅಳೋನು, ತಪ್ಕೊಬಿಡೋನು.
ಓ ತುಂಬ ಅಳನು, ತಪ್ಕೊಂಡು ಅಳನು.
ಇವಾಗ ಅಮ್ಮ ಅದೇನೋ ನೂಡ್ಸ್ ಎಲ್ಲ ಹಾಕು ಬಟ್ಲು ಮನೇಲಿ, ಅವಾಗಿಂದ ಅಳ್ತಾ ಇಲ್ಲ.
ಖುಷಿ ಖುಷಿ ಖುಷಿ. ಅಯ್ಯೋ ಅವನಿಗೆ ಏಟಾಗೋದು.
ನಮ್ಗೆಲ್ಲ ಹೇಳ್ತಿತ್ತು.
ಇವಾಗ ಸ್ನಾನ ಮಾಡಿಸಿ ಸಿಗ್ತೀವಿ ನಿಮಗೆ. ಪಾಪಕ್ಕೆ ಸ್ನಾನ ಮಾಡಿಸಿ ಬರೋತ್ತಿಗೆ ನಮ್ಮ ಸಾಂಬಾರು ಆಲ್ಮೋಸ್ಟ್ ಬೆಂದಿದೆ, ಉಕ್ತಾ ಇದೆ ನೋಡಿ. ಈ ಥರ ಬಂದಿದ್ರೆ ಬೆಂದಿದೆ ಅಂತ ಅರ್ಥ. ಸೊ ಇದಕ್ಕೆ ಉಪ್ಪು ಮತ್ತು ಮೊಟ್ಟೆ ಹಾಕಬೇಕು. ಹಾಗೆ ನನ್ನ ಮಗ ಚಪಾತಿ ಚಪಾತಿ ಅಂತ ಕೇಳ್ತಿದ್ದೆ ಗೈಸ್. ಅವ್ನು ಚಪಾತಿ ಅಂದರೆ ಇದನ್ನು ಆಮ್ಲೆಟ್ನ ಚಪಾತಿ ಥರ ಮಾಡಿಕೊಡಿ ಅಂತ. ಸೊ ಮೊಟ್ಟೆನೂ ತಿಂತಾನೆ, ಅದಕ್ಕೋಸ್ಕರ ಈ ಥರ ಮಾಡಿಕೊಟ್ರೆ ಇನ್ನೂ ಚೆನ್ನಾಗಿ ತಿಂತಾನಲ್ಲ ಅಂತ ಮೆಣಸಿನ್ಕಾಯಿ ಹಾಕಿಲ್ಲ, ಖಾರ ಪುಡಿ ಒಂಚೂರು ಹಾಕಿ ಉಪ್ಪು ಹಾಕ್ಬಿಟ್ಟು ಮಾಡಿಕೊಡ್ತಾ ಇದ್ದೀನಿ. ಅಂಗಡಿಲೆಲ್ಲ ಬಿಡ್ತಾರಲ್ಲ ಆ ರೀತಿ ಬಿಡೋಕೆ ಈ ರೀತಿ ಬಂತು. ನಮ್ಮ ನವಿ ಹೇಳ್ಕೊಟ್ಟಿರೋ ಐಡಿಯಾ ಗೈಸ್, ಲೋಟಕ್ಕೆ ಹಾಕ್ಬಿಟ್ಟು ಹಾಕಿ ಒಡೆದೋಗಲ್ಲ ಮೊಟ್ಟೆ ಅಂತ. ನೋಡಿ ಯಾಕೆ ಕೊಟ್ಟಿದ್ದೀನಿ, ಸುಟ್ಟ ಸುಟ್ಟ ಅಂತ ಇದ್ದಾನೆ. ಸೊ ಇನ್ನೊಂದು ಆಮ್ಲೆಟ್ ರೆಡಿ ಆಗ್ತಿದೆ, ಡಬಲ್ ಮೊಟ್ಟೆ. ಸೊ ಹಾಗೆ ಮೊಟ್ಟೆ ಸಾಂಬಾರು ಆಫ್ ಮಾಡಿದ್ದೀನಿ, ಸ್ವಲ್ಪ ಅದು ಮೊಟ್ಟೆಲ್ಲ ಹಂಗೆ ಇರಬೇಕಲ್ಲ. ಸೊ ನಮ್ಮ ನವಿಯವರು ಪಾಪನ ಮಲಗಿಸ್ಬಿಟ್ಟು ಮೆತ್ತಗೆ ಬರ್ತಾ ಇದ್ದಾರೆ, ಸೌಂಡ್ ಮಾಡಬಾರ್ದು ಅಂತ. ಆಮ್ಲೆಟ್ ತಿಂತೀರಿ ಅಂದರೆ ಎಲ್ಲದಕ್ಕೂ ಬಾರಿಸ್ತೀನಿ, ಡಯಟು ಮಾಡ್ತೀನಿ, ಆಮ್ಲೆಟ್ ತಿನ್ನಬಾರ್ದು.
ಯಾಕೆ ಮೊಟ್ಟೆ ತಿನ್ಬಾರ್ದಾ ಬೆಳಗ್ಗೆ? ಯಾಕೆ?
ಹಾಂ ಆಯಿಲ್ ಹಾಕಿರ್ತೀವಲ್ಲ
ಹೌದಾ?
ಸುಟ್ಟ.
ಎಲ್ಲದಕ್ಕೂ ಆಯಿಲ್ ಹಾಕ್ತೀವಿ ಅಡುಗೆಗೆ. ಊಟ ಏನು ಮಾಡ್ತಾ
ನೋಡಿ ಗೈಸ್, ಇಂಡೈರೆಕ್ಟ್ ಆಗಿ ಮುಚ್ಕೊಂಡು ಕೊಡು ಅಂತ ಕೇಳ್ತಿರೋದು ಇದು.
ಸುಟ್ಟೇನಾ?
ನೋಡಿ ಇವಾಗ ಟೇಸ್ಟ್ ಮಾಡ್ತಾಳಮ್ಮ, ಉಪ್ಪು ಮಾಡಿ ನಿಂಗೆ ಕೊಡ್ತಾವಳೆ. ಅವ್ನಿಗೆ ಯಾಮರ್ಸ್ ತಿನ್ನೋಕೆ ಹೋದ್ಲು, ಅವ್ನು ಮುಂದಕ್ಕೆ ಬಂದ್ಬಿಟ್ಟ.
ಇಲ್ಲ
ತಗೊಳ್ಳಿ ಆಮ್ಲೆಟ್ ರೆಡಿ.
ನನ್ಗ
ನಿಮ್ಗರ್ಧ ನಮ್ಗರ್ಧ. ಓ ಚೆನ್ನಾಗಿದ್ದೀರ ನೀವು. ಗಬಿ ಥೂ ನೀನು
ಇಂಥ ಪದ ಎಲ್ಲ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಈ ಮಕ್ಕಳು ಕೆಟ್ಟದೇ ಬೇಗ ಕಲಿತವೆ, ಒಳ್ಳೇದ ಬೇಗ ಮಾತಾಡಲ್ಲ ಅಲ್ಲ ಮೊನ್ನೆ.
ನೋಡಿ ತಿನ್ನೋದು ನೋಡಿ ಹೆಂಗೆ ಸ್ಟೈಲಲ್ಲಿ.
ಸುಂದ ಕಾಮಿಡಿ ಮಾಡ್ಬಿಟ್ಟ.
ಏನ್ ಬೇಕವ?
ಏನ್ ಮಗನೇ ಇನ್ನು ಬೇಕಾ? ಖಾಲಿ ಮಗನೇ, ಖಾಲಿ. ಅಮ್ಮ ತಿನ್ಕೊಂಬಿಟ್ಲು.
ಕೊಡು ಒತ್ತು, ಕೊಡು ಒತ್ತು ಅಂತೆ.
10 ಪೀಸ್ ಬೇಕಂತ, 10 ಪೀಸ್ ಖಾಲಿ ಮಗನೇ, ಕೊಡು ತೊಳೆಕನ. ಹಾಂ ಮಾಡಿದೆ ಅಷ್ಟು ಕಣೋ, ಒಂದೊಂದೇ ಮಾಡಿದ್ದು, ಅಮ್ಮಂಗೊಂದು ನಿಂಗೊಂದು ನಂಗೊಂದು. ಚಪಾತಿ ಐತೆ ತಿನ್ಬಾ, ಚಪಾತಿ ಮೊಟ್ಟೆ ಸಾಂಬಾರು.
ನಂಗೆ ಅರ್ಧನೇ ಕೊಟ್ಟಿದ್ ಕಣಪ್ಪ, ಒಂದ್ ಕೊಟ್ಟಿದ್ದಿಲ್ಲ.
ಚಪಾತಿ ಇದೆ, ಚಪಾತಿಗೆ ಮೊಟ್ಟೆ ಸಾಂಬಾರು ರೆಡಿ. ನೋಡಿ ಗೈಸ್, ನಮ್ಮ ನವಿಯವರು ಲೋಟಕ್ಕೆ ಹಾಕೊಂಡು ಹಾಕಿ ಅಂತ ಹೇಳಿದ್ರಲ್ಲ, ಒಡೆದೋಗಲ್ಲ ಅಂತ, ನೋಡಿ ಒಡೆದೋಗಿಲ್ಲ. ವಾವ್, ವೆರಿ ನೈಸ್ ಐಡಿಯಾ ಮುದ್ದು. ಆದರೆ ಭಂಡಾರ ಮತ್ತು ವೈಟ್ ಬೇರೆ ಬೇರೆ ಆದಂಗೆ ಅನ್ನಿಸ್ತೈತೆ.
ಅದೇ ಹೊಡೆದೋಗೋದು.
ಅಂದರೆ ಪುಡಿ ಪುಡಿ ಆಗುತ್ತಲ್ವನೇ?
ನಿಮ್ಮ
ಇಲ್ಲ, ಕರೆಕ್ಟಾಗೈತಿ, ಚೆನ್ನಾಗೈತಿ. 4 ಮೊಟ್ಟೆನೂ ಐತಿ. Super nice idea. ಎಲ್ಲಿ ಕಲ್ತ್ಕೊಂಡೆ?
ಅದು ನಂಗೆ ನೆನಪಿಲ್ಲ ಎಲ್ಲಿ ಕಲ್ತ್ಕೊಂಡೆ ಅನ್ನೋದು. ಒಂದು ನಾನು ಹಂಗೆ ಮಾಡೋದು.
ಚೆನ್ನಾಗಿ ಬಂದೈತಿ, ಪರವಾಗಿಲ್ಲ.
ಬಿಡು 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 ಬಿಡು.
ಇನ್ನೂ ಸ್ವಲ್ಪ ಬೇಯಬೇಕು. ನೋಡಿ ಗೈಸ್, ಒಂದು ಮೊಟ್ಟೆ ಹಾಕೊಂಡ್ಬಿಟ್ಟು 3 ಜನ ಹಿಂಗೆ ಕಿತ್ತಾಡ್ಕೊಂಡು ತಿಂದರೆ ಚಪಾತಿ ಬೆಳಗ್ಗೆದು ನೋಡಿ, ಇದ್ರೊಳಗೆ ಮೊಟ್ಟೆನೇ ಇಲ್ಲ, ಎಲ್ಲ ಹಾಕೊಂಡು ತಿನ್ಕೊಂಬಿಟ್ಟೊಳಗೆ ಗೈಸ್.
ಮಧು ಅಷ್ಟೇ ಮೇಲೆ.
ಹಿಂಗೆ ತೆಗೆದಿಕ್ಕೆ ಸುಡ್ತೈತಿ ಇರುವಂತವ ತಗೊಂಬಿಟ್ಟು ಬಾಯಿಗೆ ಹಾಕೊಂಬಿಟ್ಟು ಅಂತ ಇದ್ದಾಳೆ. ಯಪ್ಪ, ಅದಕ್ಕೆ ನಾನು ಒಂದು ತಟ್ಟೆ ಕುತ್ಕೊಳ್ಳೋದ ತಿನ್ನಕ್ಕೆ ಅವಳಿಗೆ. ಇವಳು ಇವು ತಟ್ಟೆ ಮಾಡ್ಬೇಕಾಗಲ್ಲ ಅಂತ ಇಲ್ಲಿಗೆ ಬರ್ತಾಳೆ ಯಾವಾಗಲೂ.
ಅಯ್ಯಪ್ಪ ಮಧು ಎಲ್ಲಾರು ಹೇಳ್ಬಿಟ್ಟಿದ್ರ.
ನೋಡಿ ಗೈಸ್, ಇಷ್ಟೊತ್ತಕ ಮೊಟ್ಟೆ ಕಿತ್ತಾಡಿದಾಯ್ತು. ಇವಾಗ ಚಪಾತಿಗೆ ವಿಡಿಯೋ ಮಾಡ್ತಾ ಇದೀನಿ ಅಂತ ಇದೊಂದು ಅರ್ಧ ಬಿಟ್ಟು ನೋಡಿ, ಅದ್ರಲ್ಲೂ ಕಿತ್ಕೊತಾ ಇದ್ದಾಳೆ. ಯಪ್ಪ ಬಂದ್ಬಿಡು. ಹೋಯ್ತು ಹೋಯ್ತು ಹೋಯ್ತು.
ಬಿಟ್ರೆ ಸರಿ ಇವಾಗ ನೀನ್ ನಗಡು
ನೋಡಿ ಗೈಸ್, ಕಿತ್ಕೊಂಡು ತಿಂತಾ ಇದ್ದಾಳೆ. ಅದು ನನಗೆ ಅದು ತಿಂದ್ರೇನೆ ಅದೊಂಥರ ಸಮಾಧಾನ ಅನ್ಸೋದು.
ನೋಡಿ
ಆ ತುತ್ತಿಗೆ ನನ್ನ ಹೆಸರು ಬರ್ದ್ಬಿಟ್ಟಿರುತ್ತೆ, ತಿಂದಿಲ್ಲ ಅಂದ್ರೆ ಅದು. ತಿಂದಾದ್ಮೇಲೆ ಇನ್ನೇನು ಗೈಸ್, ಬಟ್ಟೆ ಒಣಗಾಕೋದಿದೆ. ನಡೀರಿ ಬಟ್ಟೆ ಒಣಗಾಕನ ಅಂದ್ರೆ ತಿಂತ ತಕ್ಷಣ ಅಂತ ಇದ್ದಾರೆ. ರವಿ
ನಡೀರಿ ಅಂತ ನಾನ್ ಹೋಗಿದ್ದು, ಬನ್ನಿ ಹಂಗೇನೆ ನನ್ ಜೊತೆ ಹೆಲ್ಪ್ ಮಾಡಿ ಅಂತ.
ಮುಚ್ಚು ಬಾಯಿ, ಸುಳ್ಳು ಹೇಳಕ್ಕೂ ಸುಳ್ಳು ಸುಳ್ಳು ವರದಿಗಳನ್ನ ಕೊಡಬಾರ್ದು ನೀವು ಈ ತರ ಎಲ್ಲ. ಬಿಗ್ ಬಾಸ್ ನೋಡ್ತಾ ಇದ್ದೀರಾ?
ಹಾ ನೋಡ್ತಾ ಇದ್ದೀನಿ.
ಯಾರು ಗೆಲ್ಬೇಕು ಅನಿಸ್ತೈತಿ ಇವಾಗ?
ಯಾರು ಗೆಲ್ಬೇಡು, ಎಲ್ಲ ಮನೆಗೆ ಹೋಗ್ಲಿ.
ಯಾರೊಬ್ರು ಗೆಲ್ಲೇಬೇಕಲ್ಲ.
ಸಂಗೀತ ಗೆಲ್ಬೋದೇನೋ, ಯಾರೋ ಸಂಗೀತ ಇಷ್ಟ ಇಲ್ಲ, ಅಳ್ತಾ ಇದ್ಲು ಅಂತ ಪಾಪ ಅಂದ್ರೆ ಎಲ್ಲಾರ ಹತ್ರನು ಬರೀ ಜಗಳ ಜಗಳ ಜಗಳ, ಎಲ್ಲಾರ ಹತ್ರನು ವಾದ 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 ವಾದ, ಬರೀ ಅಳೋದು ಬರೀ ಅಳೋದು ಬರೀ ಅಳೋದು.
ಸಂಗೀತ ಗೆಲ್ತಾರ? ಮತ್ತೆ ಇವಾಗ ಕಾರ್ತಿಕ್ ಗೆಲ್ಬೇಕು ಅಂತನಾ? ಇವಾಗ ಪ್ರತಾಪ, ಕಾರ್ತಿಕ, ವಿನಯ್ ಮೇಲೆ ಸ್ವಲ್ಪ ಜಾಸ್ತಿ ಎಲ್ಲ ನಂಗೆ ಗೊತ್ತು ಅನ್ಕೊಂಡೆ ವಿನಯ್ ಹೆಸರು ಬರುತ್ತೆ ಅಂತ.
ಅದು ವಾರ ವಾರನೂ ಚೇಂಜ್ ಆಯ್ತಾ ಇರುತ್ತೆ.
ಒಬ್ಬರ ಮೇಲೆ.
ಅದೇ ಜಾಸ್ತಿ ಇವಾಗ ವಿನಯ್ ಅಂತ ಬಂದ್ಬಿಟ್ಟೈತೆ. ಅದೇ ವಿನಯ್ ಗೆಲ್ಲಲ್ಲ ನಂಗೆ ಗೊತ್ತು. ಕಾರ್ತಿಕ್ಕು ಪ್ರತಾಪ್ ಇಲ್ಲಾಂದ್ರೆ ಸಂಗೀತ.
ಸಂಗೀತ. ಪ್ರತಾಪ್ ಹೇಳಕ್ಕಾಗಲ್ಲ, ಹುಷಾರಿಲ್ಲ ಅಂತ ಆಚೆ ಕಡೆ ಹೋಗಿದಾರಲ್ಲ ಅವರು.
ಸಂಗೀತ ಗೆಲ್ಬೋದು, ಸಂಗೀತ ಕಾರ್ತಿಕ್ ಇಬ್ರು ಆಪ್ಷನ್ಸ್.
ನೋಡೋಣ ಈ ವಾರ ಯಾರು ಮನೆಗೆ ಹೋಗ್ತಾರೆ. ಮೋಸ್ಟ್ಲಿ ಮೈಕಲ್ ಹೋಗ್ಬೋದು ಈ ವಾರ ಮನೆಗೆ. ಪಾಪನ್ನ ಮಲಗಿಸ್ಬಿಟ್ಟು ಬಟ್ಟೆ ಒಣಗಕ್ಕೆ ಹೋಗ್ತಾ ಇದೀವಿ. ಎದ್ರೆ ಅಳ್ತಾನೆ ಅಂದ್ಬಿಟ್ಟು ಕದ ತೆಗ್ದ್ಬಿಟ್ಟು ಹೋಗಿದ್ವಿ, ಕೇಳಿಸ್ಲಿ ನಮಗೆ ಅಂತ. ಒಂದೊಂದ್ಸಲ ಕೇಳಿಸಲ್ಲ, ಒಬ್ಬನೇ ಹತ್ಬಿಡ್ತಾನೆ. ಏನ್ರಿ ಕೂಗ್ತಾ ಇದ್ದೀರಾ ಜೋರ್ ಜೋರಾಗೆ? ನೋಡಲ್ಲ ಅವನು ನಿಂತರನೇ ಹತ್ತು ನಿಂತವನೆ ಅದ್ರ ಮೇಲೆ. ಇಳಿ ಕೆಳಕ್ಕೆ. ದಿವ್ಯಂಗ್ ಹೊಡಿಲ್ಲ ಇವಾಗ ಬೇಡವಾ?
ಬಟ್ಟೆ ಎತ್ಕೊಡ್ಬಾರ್ವ?
ಹೋಗಿ ತಗೊಡು ಅಮ್ಮಂಗೆ ಬಟ್ಟೆ ತಗೊಡು. ಒಂದೊಂದೇ ಕೊಡು, ಒಂದೊಂದೇ ಇಸ್ಕೊಳ್ಳಿ ಬೇಗ. ಹಾಂ, ವೆರಿ ಗುಡ್, ಸೂಪರಾಗಿ ಬಿದ್ದ.
ನಿಧಾನಕ್ಕೆ ನೋಡ್ಕೊಂಡು ಓಡಾಡ್ಬೇಕು, ಕೊಂಡ್ಬಿಡ್ಬೇಕು ಕೆಳಕ್ಕೆ.
ಆ ಪೈಪ್ ಏನು ಮಾಡಿಲ್ಲ ಹೋಗು, ನೀನು ನೋಡಿಲ್ಲ ಕಣ್ಣಲ್ಲಿ. ಬಾ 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 ಬಾ, ಬೇಗ ಕೊಡು, ಮುರ್ದಾಕ್ಬೇಡ, ಹೊಡಿತಾರೆ ಓನರು.
ಓಡಾಡಿ ಮನೆ ಬಿಟ್ಟು ಓಡಿಸ್ಕೊಡು.
ಬಾ ಮನೆ, ಎತ್ಕೊ ಎತ್ಕೊ ಎತ್ಕೊ, ಬಿಟ್ಟು ಎತ್ಕೊ ಬಿಟ್ಟು ಎತ್ಕೊ.
ಯಾರು ಫಸ್ಟು?
ನಾನು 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 ಒಂದೊಂದೇ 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 ಕೊಡು, ಮತ್ತೆ ಬೀಳ್ತೀನಿ ನೋಡು ಪೈಪು. ನೋಡಿ ನಮ್ಮ ಗೊಂಬೆ ಸ್ನಾನ ಮಾಡ್ಕೊಂಡು ಎದ್ದಿದ್ದೀವಿ ಇವಾಗ, ನಿದ್ದೆ ಮಾಡಿ. ಅಲ್ಲ ನಮ್ಮ ಅಯ್ಯೋ, ಆಯ್ ಮಾಡೋರಿ, ಬಾಯ್ ಮಾಡು, ಬಾಯ್.
ಕೊಡು ಹಾಕೊಡು.
ನೋಡಿ ಗೈಸ್, ಬಾಯ್ ಮಾಡ್ತಾ ಇದ್ದೇನೆ ನಿಮಗೆಲ್ಲ. ಸೊ ಓಕೆ ಗೈಸ್, ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು. ನಿಮ್ಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್, ಲೈಕ್ಸ್ ಮಾಡಿ. ಬಾಯ್ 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 ಮಾಡು.